ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಲ್ಲಿ ಆರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ದವ, ಅದ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಎಷ್ಟು HP ಇದಾವ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಟೈರ್ ಒಳ್ಳೆದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಈ ವಿಡಿಯೋದಾಗ ಒಂದು ಸೋನಾಲಿಕ ಟ್ಯಾಕ್ಟ್ರ, ಒಂದು ರೋಟಾರ, ಒಂದು ಡಬಲ್ ಫಲ್ಟಿ ನೇಗಲ, ಒಂದು ಬಿತ್ತು ಕೂರ್ಗಿ, ಎರಡು ನಮೂನಿ ಕುಂಟೆ ಐತಿ. ಆರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಸೋನಾಲಿಕ ಟ್ಯಾಕ್ಟರ್ ಯಾವ್ದೈತಪ್ಪ ಅಂದ್ರೆ DI 47 RX Sonalika tractor good condition ಐತಿ. ಪೇಪರ್ಸ್ ಕ್ಲಿಯರ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ. ಆಮೇಲೆ ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಅದಾವ. K 37 passing ಐತಿ. ಟೈರ್ ಕೂಡ ಒಳ್ಳೆಯದಾವ. ಆಮೇಲೆ ಡಬಲ್ ಪಲ್ಟಿ ನೇಗಲ್ ಕೂಡ ಒಳ್ಳೇದೈತಿ. 45 HP ಬರ್ತೈತಿ. ಆಮೇಲೆ ರೂಟ್ರ್ ಕೂಡ ಒಳ್ಳೇದೈತಿ. ಇದು 6 ಫುಟ್ ಐತಿ ಗೆಳೆಯರೇ. ಇದು ಕುಂಟಿ, ಇದು ಕೂಡ ಒಳ್ಳೇದೈತಿ. ಮತ್ತೊಂದು ಕುಂಟಿ ಐತಿ, ಅದು ಕೂಡ ಒಳ್ಳೇದೈತಿ. ಬಿತ್ತು ಕೂರಿ ಕೂಡ ಒಳ್ಳೇದೈತಿ. ನೀವು ಆರು ಐಟಮ್ಸ್ ಅದ. ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಈ ಟ್ಯಾಕ್ಟ್ರದ ಈ ಫುಲ್ ಸೆಟ್ ಮಾಡಲ್ ಏನೈತಪ್ಪ ಅಂದ್ರೆ 2014 ಐತಿ. ಮತ್ತು ನಿಮಗೂ ಹಿಂಗೆ ಫುಲ್ ಸೆಟ್ ಅಥವಾ ಟ್ಯಾಕ್ಟ್ರ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಯಾರೋ ಐಟಮ್ಸ್ ಕೂಡಿ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಬರೀ ಗೆಳೆಯರೆ ₹5,50,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನಿಮ್ಗಾದ್ರೆ ಗೆಳೆಯರ ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಆರು ಐಟಮ್ಸ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.